ಎಲ್ಲರಿಗೂ ನಮಸ್ಕಾರ, Saroja Kitchenಗೆ ಸ್ವಾಗತ. ನಾನಿವತ್ತು ಹೀರೆಕಾಯಿನ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹೀರೆಕಾಯಿಂದ ತುಮ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇತ್ತ ಕಡೆ ಮೆಣಸಿನ್ಕಾಯನ್ನು ಹುರ್ಕೊಳ್ತಾ ಇದ್ದೀನಿ. ಅದಕ್ಕೆ ಖಾರ ಬೇಕು, ಹಸಿ ಖಾರ ಹಾಕಿದರೆ ರುಚಿಯಾಗುತ್ತೆ. ಅಚ್ಚ ಖಾರದ ಪುಡಿ ಹಾಕಿದರೂ ಹಾಕ್ಬೋದು, ಇದರಷ್ಟು ರುಚಿ ಆಗಲ್ಲ. ಹಸಿಮೆಣಸಿನ್ಕಾಯಿ ಜೊತೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನೀವು ಬದನೆಕಾಯಿ ಎಣ್ಣೆಕಾಯಿ ಮಾಡಿರ್ತೀರ, ಅದೇ ಥರನೇ ನಾನು ಹೀರೆಕಾಯಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ ಈಗ. ಅದಕ್ಕೆ ಏನೇನು ಬೇಕು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಹುರ್ಕೊಳ್ಬೇಕು, ಮೆತ್ತಗಾಗಬೇಕು ಮೆಣಸಿನ್ಕಾಯಿ, ಅಂದರೆ ಖಾರ ರುಚಿಯಾಗುತ್ತೆ. ಇವಾಗ ಒಂದು ಪ್ಲೇಟ್ ಮುಚ್ಚಿಟ್ಟು ಅದು ಉಮ್ಗೊಳ್ಳುತ್ತೆ. ನಂತರ ಹೀರೆಕಾಯಿಯನ್ನು ಸಿಪ್ಪೆ ಸುಲಿದು ಕಟ್ ಮಾಡ್ಕೊಂಡಿದ್ದೀನಿ. ವಿಷ ನೋಡಬೇಕು, ಕೆಲವೊಂದು ಹೀರೆಕಾಯಿ ವಿಷ ಇರುತ್ತೆ. ಈ ರೀತಿ ಹೆಚ್ಚಿಕೊಳ್ಬೇಕು. ಬದನೆಕಾಯಿ ಹೆಂಗೆ ಹೆಚ್ಕೊಳ್ತೀವೋ ಹಾಗೆ ಹೀರೆಕಾಯಿನ ಹೆಚ್ಕೊಳ್ಬೇಕು. ನೋಡಿ, ಈ ರೀತಿ ಮ ಮೇಲಿನ ತುರಿ ತೆಗೆದುಬಿಟ್ಟು ಕಟ್ ಮಾಡಿ ಈ ರೀತಿ ಹೆಚ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಶೇಂಗಾ ಹುರ್ಕೊಳ್ಬೇಕು ಮಸಾಲೆ ಮಾಡೋಕ್ಕೆ. ನೋಡಿ, ಈ ರೀತಿ ಹುರ್ಕೊಳ್ಬೇಕು ಕೆಂಪಾಗೋವರೆಗೆ, ಅಂದರೆ ಶೇಂಗಾ ಪುಡಿ ರುಚಿಯಾಗುತ್ತೆ. ಆ ನಂತರ ಗುರೆಳ್ಳು, ಆಲ್ರೆಡಿ ಗುರೆಳ್ಳು ಪುಡಿ ಮನೆ ಮನೆಯಲ್ಲಿತ್ತು, ನಿಮಗೆ ತೋರಿಸೋಣ ಅಂತ ನಾನು ಮತ್ತೆ ಹುರಿದು ಮಾಡ್ತಾಯಿದ್ದೀನಿ. ಯಾವಾಗಲೂ ಗುರೆಳ್ಳು ಪುಡಿ ರೆಡಿ ಇರುತ್ತೆ. ಕಾಯಿಪಲ್ಯಗೆ ಯಾವ ತರಕಾರಿ ಪಲ್ಯ ಮಾಡಿದರೂ ನಾವು ಹಾಕ್ತೀವಿ ಗುರುಳಿ ಪುಡಿ. ಗುಚ್ಚಳ ಪುಡಿನೂ ಅಂತಾರೆ. ಇದು ಚಟಪಟ ಅನ್ನೋವರೆಗೆ ಹುರ್ಕೊಳ್ಬೇಕು. ನಾನು ಮಿಕ್ಸಿ ಜಾರಿಗೆ ಶೇಂಗಾ ಮತ್ತು ಗುರೆಳ್ಳು ಎರಡನ್ನೂ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಬೇರೆ ಬೇರೆ ಪುಡಿ ಮಾಡಿ ಇಟ್ಕೊಳ್ಬೋದು ನೀವು. ನಾನು ಎಲ್ಲವನ್ನೂ ಇದನ್ನು ಒಟ್ಟಿಗೆ ಹಾಕ್ಕೊಳ್ಳೋದ್ರಿಂದ ಎರಡು ಸೇರಿಸಿ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿದೆ. ಇವಾಗ ಹುರಿದ ಹಸಿಮೆಣಸಿನ್ಕಾಯನ್ನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಜೀರಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಕೊತ್ತಂಬರಿ ಸ್ವಲ್ಪ ಹಾಕ್ಕೊಳ್ಬೇಕು.
ಇದೆಲ್ಲ ಈ ಖಾರ ಎಲ್ಲ ಅಡುಗೆಗೆ ನಮಗೆ ಉಪಯೋಗ ಆಗುತ್ತೆ. ಇದನ್ನು ಮಾಡಿಟ್ಕೊಂಡ್ಬಿಟ್ರೆ ಒಂದು ವಾರದವರೆಗೆ ಕೆಡೋದಿಲ್ಲ. ನೋಡಿ, ಈಗ ಪುಡಿ ಮಾಡಿದ ಮಿಶ್ರಣಕ್ಕೆ ಮಸಾಲೆ ಹಾಕ್ತೀನಿ. ಇದು ಎಳ್ಳು, ಶೇಂಗಾ ಮತ್ತು ಗುರೆಳ್ಳು ಪುಡಿ. ಇದಕ್ಕೆ ಹುರಿದ ಅರಿದ ಖಾರ, ಆ ಹೋಳಿಗೆ ತಕ್ಕಷ್ಟು ನಾವು ಹಾಕ್ಕೊಳ್ಬೇಕಾಗತ್ತೆ ಉಪ್ಪು ಖಾರ. ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಮಸಾಲೆ ಪುಡಿ, ಅಂದರೆ ನಾನು ಗರಂ ಮಸಾಲೆ ಹಾಕಿದ್ದೀನಿ. ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ಬೇಕು. ನೋಡಿ, ಆಲ್ರೆಡಿ ನಾನು ಹುಳಿ ನೆನೆಯಿಟ್ಟಿದ್ದೆ, ಅದನ್ನು ಕಿವುಚ್ಕೊಂಡು ನೀರು ತಕ್ಕೊಂಡಿದ್ದೀನಿ. ಹುಳಿ ನೀರು, ಹುಣಸೆ ಹಣ್ಣಿನ ಹುಳಿ ನೀರು ಹಾಕ್ಕೊಳ್ಬೇಕು. ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿ ಉಳಿದಿದ್ದು ಆಮೇಲೆ ಒಗ್ಗರಣೆ ಹಾಕಬೇಕು. ಆ ನೀರು ತುಂಬ ನೀರು ಹಾಕಿದರೆ ಅದು ತುಂಬಕ್ಕೆ ಸರಿ ಅನ್ ಅನಿಸೋಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ನೋಡಿ, ಈ ರೀತಿ ತುಂಬಿಕೊಳ್ಬೇಕು. ಇದೇ ರೀತಿ ಬದನೆಕಾಯಿ ಪಲ್ಯನೂ ಮಾಡ್ಬೋದು ನೀವು. ಈ ಪಲ್ಯ ತುಂಬ ರುಚಿಯಾಗಿರುತ್ತೆ. ರೊಟ್ಟಿ ಮತ್ತು ಪಲ್ಯ ಜೊತೆ ತುಂಬ ಒಳ್ಳೆಯ ಕಾಂಬಿನೇಷನ್ನು. ಇದನ್ನು ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಅದ್ಭುತವಾದ ರುಚಿ. ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಆಗಲಿ, ಹೀರೆಕಾಯಿ ಪಲ್ಯ ಆಗಲಿ, ಈ ರೀತಿ ತುಂಬಿಟ್ಕೊಳ್ಬೇಕು. ನೋಡಿ, ಆಲ್ರೆಡಿ ನಾನು ಎಣ್ಣೆ ಕಾಯ್ಕಿಟ್ಟಿದ್ದೆ ಒಲೆ ಮೇಲೆ, ಅದು ಕಾದಿದೆ. ಸಾಸಿವೆ, ಜೀರಿಗೆ, ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದಂಥ ಈರುಳ್ಳಿ. ನೋಡಿ, ಸ್ವಲ್ಪ ದೊಡ್ಡದಾಗಿರಬೇಕು, ಅಂದರೆ ಆ ಹೋಳಿಗೆ ತಕ್ಕಂಗೆ ಇರಬೇಕು ಈರುಳ್ಳಿ ಪೀಸುಗಳು. ಇದು ಕ್ರಂಚಿ ಇದ್ದರೆ ಒಳ್ಳೆಯದು, ತುಂಬ ಸಾಫ್ಟಾಗಿ ಇರಬಾರ್ದು. ಇದು ಕ್ರಂಚಿ ಇರುವಾಗಲೇ ನಾವು ತುಂಬಿಕೊಂಡಂಥ ಹೋಳುಗಳನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪಷ್ಟು ಹಾಕ್ತೀನಿ ನಾನು. ಸ್ವಲ್ಪ ಆಲ್ರೆಡಿ ಮಸಾಲೆಗೆ ಉಪ್ಪು ಹಾಕಿದ್ದರಿಂದ ಮೇಲೆ ಚೂರು ಈರುಳ್ಳಿಗೆ ಉಪ್ಪು ಹತ್ತೋ ರೀತಿ ಹಾಕಬೇಕಷ್ಟೇ, ತುಂಬ ಹಾಕಬಾರ್ದು, ಮತ್ತು ಉಪ್ಪಾಗುತ್ತೆ ಪಲ್ಯ.
ನೋಡಿ, ಇದನ್ನು ಎಣ್ಣೆಯಲ್ಲೇ ಬಾಡಿಸ್ಕೋಬೋದು. ಎಳೆ ಹೀರೆಕಾಯಿ ಇರೋದ್ರಿಂದ ತುಂಬ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾನು ಇದಕ್ಕೆ ನೀರು ಹಾಕಿಲ್ಲ, ಸ್ವಲ್ಪ ಹುಣಸೆಹಣ್ಣಿನ ಹುಳಿ ಹಾಕಿ ಹಾಕ್ತೀನಿ. ನೋಡಿ, ಇದಷ್ಟೇ ಹಾಕಿದ್ದೆ ನೀರಂದರೆ. ಇದೊಂದು ಎರಡರಿಂದ ಮೂರು ನಿಮಿಷ ಕುದಿಬೇಕು. ಮೀಡಿಯಮ್ ಉರಿಯಲ್ಲಿ ಒಂದು ಮೂರು ನಿಮಿಷ ಕುದ್ರೆ ಸಾಕು. ನೀಟಾಗಿ ಕುದೀತಿದೆ. ಒಂದೆರಡು ನಿಮಿಷ ಮುಚ್ಚಿಡಬೇಕು. ನೋಡಿ, ಆಲ್ರೆಡಿ ಕುದ್ದಾಗಿದೆ. ಹೀರೆಕಾಯಿ ಬೇಗನೆ ಕುದಿಯುತ್ತೆ, ಅದರಲ್ಲಿ ಎಳೆ ಇದ್ದರೆ ಇನ್ನೂ ಬೇಗ ಕುದಿಯುತ್ತೆ. ನೋಡಿ, ಪಲ್ಯ ರೆಡಿ ಆಯಿತು. ಚಪಾತಿ ಜೊತೆ ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.